Doctor B R Ambedkar ಅಂತ ಹೇಳಲಿಕ್ಕೆ ನಾನು ಬಹಳಷ್ಟು ಹೆಮ್ಮೆ ಪಡ್ತೇನೆ ಸಹೋದರರೇ. ಅಂತಹ ಒಬ್ಬ ಮಹಾನ್ ಚೇತನಕ್ಕೆ, ಅಂತಹ ಒಬ್ಬ ಮಹಾನ್ ಗೌರವಕ್ಕೆ ನೀವು ಯಾವ ಮನಸ್ಥಿತಿ ಇಟ್ಟುಕೊಂಡು ಅವಮಾನ ಮಾಡುವಂತ ಕೆಲಸ ಸಂಸತ್ನಲ್ಲಿ ನೀವು ಮಾಡಿದ್ದೀರಿ ಅಂತಂದ್ರೆ ನಿಮ್ಮ ಮನಸ್ಥಿತಿ ಈ ದೇಶದ ಜನತೆಗೆ ಸ್ಪಷ್ಟವಾಗಿ ಅರ್ಥವಾಗಿದೆ. ಯಾಕಂದ್ರೆ ನೀವು ಯಾವ ಒಬ್ಬ ವ್ಯಕ್ತಿ ಈ ದೇಶಕ್ಕೆ ಏನು ಇದು ಯಾವ ಒಬ್ಬ ಒಂದು ಮನೆಯನ್ನು ನಡೆಸಲಿಕ್ಕೆ ಮುಖಂಡ ಎಷ್ಟು ಮುಖ್ಯನೋ ಈ ದೇಶವನ್ನು ನಡೆಸಲಿಕ್ಕೆ ಸಂವಿಧಾನವೂ ಕೂಡ ಅಷ್ಟೇ ಮುಖ್ಯವಾಗಿದೆ ಸಹೋದರರೇ. ಸಂವಿಧಾನ ಇಲ್ಲ ಅಂತಂದ್ರೆ ಇವರ ಪರಿಸ್ಥಿತಿ ಏನಾಗುತ್ತಿತ್ತು? ಮಾನ್ಯ ಅಮಿತ್ ಶಾ ಅವರೇ, ನಾನು ಈ ಮೂಲಕ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ, ನೀವು ಕೂಡ ಈ ದೇಶದ ಗೃಹ ಮಂತ್ರಿ ಆಗ್ಲಿಕ್ಕೆ ಇದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕಾರಣ ಅಂತ ಹೇಳಲಿಕ್ಕೆ ನಾನು ಗಂಟೆ ಬಯಸ್ತೀನಿ. ಈ ಸಂವಿಧಾನ ಇರ್ಲಿಕ್ಕಂದ್ರೆ ಅಂತ ಮಹೋನ್ನತವಾದಂತಹ ಹುದ್ದೆಯಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗ್ತಿತ್ತು ಅಮಿತ್ ಶಾ ಅವರೇ. ಅದನ್ನು ನೀವು ನೆತ್ತಿಯಲ್ಲಿ ಇಟ್ಕೊಂಡು ನಿಮ್ಮ ಬುದ್ಧಿ ಭ್ರಮೆ ಆಗಿದ್ದರಿಂದ ನಿಮ್ಗೆ ಆಗ್ಲೇ ಕೂಡ ನಾವು ಹೇಳುದು ತಡಿಪಾರಂತ ಬಿರುದು ಕೂಡ ಇದೆ. ನೀವು ತಡಿಪಾರಂತ ಒಬ್ಬ ವ್ಯಕ್ತಿಗೆ ಕರೆದುಕೊಂಡು ಬಂದಂತಹ ಮಹಾನ್ ಭಾರತ ದೇಶದ ಪ್ರಜೆಗಳು ನಾವು ನಿಮ್ಮನ್ನು ಆ ಸ್ಥಾನದಲ್ಲಿ ಕುಳಿಸಿ ಕುಳಿಸಿದ್ದೀವಿ. ಆ ಗೌರವಯುತವಾದಂತಹ ಸ್ಥಾನದಲ್ಲಿ ಕುಳಿತು ಮಾತಾಡಬೇಕಾದ್ರೆ, ಒಬ್ಬ ಗೌರವಯುತವಾದಂತಹ ವ್ಯಕ್ತಿಗೆ ಮಾತನಾಡಬೇಕಾದ್ರೆ ನಿಮ್ಮ ಬುದ್ಧಿ ಭ್ರಮೆ ನಿಮ್ಮ ಕಂಟ್ರೋಲ್ ನಲ್ಲಿ ಇರಬೇಕಾಗಿತ್ತು. ಅದನ್ನು ಬಿಟ್ಟು ನೀವು ಯಾವುದೇ ಒಂದು ಈ ಸಂವಿಧಾನವ ವಿರೋಧಿವಾದಂತಹ ನಿಮ್ಮ ಮನಸ್ಸಿನಲ್ಲಿ ಇದೆ ಅದು. ಯಾವ ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ ಈ ದೇಶದ ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರವನ್ನು ಬರೆದಂತಹ, ಕ್ಷಮಾಪಣೆ ಪತ್ರವನ್ನು ಕೊಟ್ಟಂತ ಆ ಒಬ್ಬ ವ್ಯಕ್ತಿಯನ್ನ ನೀವು ಪೂಜಿಸ್ತೀರಿ, ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ವ್ಯಕ್ತಿಗೆ ನೀವು ಅಗೌರವಿಸ್ತೀರಿ ಅಂತಂದ್ರೆ ನಿಮ್ಮ ಮನಸ್ಥಿತಿ ನಿಜವಾಗ್ಲೂ ಸಂವಿಧಾನ ವಿರೋಧವಾಗಿದೆ ಅಂತ ಹೇಳಿಕೆ ನಾನು ಬಯಸ್ತೀನಿ. ನಮ್ಗೆ ಗೊತ್ತಾಗ್ತದೆ ನಿಮ್ಮ ಅನಿಸಿಕೆ, ನೀವು ಮನುಸ್ಮೃತಿಯನ್ನು ಲಾಗು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ. ಈ ದೇಶದಲ್ಲಿ ದಲಿತರು, ಈ ದೇಶದಲ್ಲಿ ಮುಸಲ್ಮಾನರು ಎಲ್ಲಿವರೆಗೂ ಉಸಿರು ಓಡಾಡ್ತೀವೋ ಅಲ್ಲಿವರೆಗೂ ಕೂಡ ನಿಮ್ಮ ಆ ಮನುಸ್ಮೃತಿಯನ್ನು ಲಾಗು ಮಾಡ್ಲಿಕ್ಕೆ ನಾವು ಕೊಡೋದಿಲ್ಲ ಅಂತ ಹೇಳಿಕೆ ನಾನು ಬಯಸ್ತೀನಿ. ಬಂಧುಗಳೇ, ಈ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ. ನಮ್ಮೆಲ್ಲರನ್ನು ಕಿಚ್ಚು ಹುಟ್ಟಿಸಿದೆ ನಮ್ಮ ಒಬ್ಬ ಮಹಾನ್ ವ್ಯಕ್ತಿ, ಮಹಾನ್ ಏನು ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ ಅವರಿಗೆ ನೀವು ಅಗೌರವವನ್ನು ಮಾಡಿದ್ದೀರಿ. ಯಾವ ಸಂಸತ್ನಲ್ಲಿ ನೀವು ಅಗೌರವವನ್ನು ಮಾಡಿದ್ದೀರಿ, ಯಾವ ಒಂದು ಅಧಿಕಾರದಲ್ಲಿ ನೀವು ಅಗೌರವವನ್ನು ಮಾಡಿದ್ದೀರಿ, ಅದೇ ಸಂಸತ್ ಭವನದ ಒಳಗಡೆ ನಿಂತ್ಕೊಂಡು ಈ ದೇಶದ ಜನರಿಗೆ ಕ್ಷಮೆಯನ್ನು ಯಾಚಿಸಬೇಕಂತ ಹೇಳಿ ನಾನು ಈ ಮೂಲಕ ಹೇಳಿಕೆ ಬಯಸ್ತೀನಿ ಸಹೋದರರೇ.
ಅಷ್ಟೊಂದು ಸಾಮಾನ್ಯವಾದ ವಿಷಯವಲ್ಲ ಇದು. ನಿಮ್ಮ ಮನಸ್ಥಿತಿ ಅದಿದೆ. ಆ ಒಂದು ಕಾರಣಕ್ಕಾಗಿ ಇಂಥ ಮಾತುಗಳು ಹೊರಬೇಕು ಹೊರಗೆ ಬರಬೇಕಾಗುತ್ತೆ. ಆ ಒಂದು ಕಾರಣಕ್ಕಾಗಿ ನೀವು ಯಾವುದೇ ಬಿಜೆಪಿ ಪಕ್ಷ ಇರಲಿ, ನಿಮ್ಮ ಅಜೆಂಡಾವನ್ನು ಯಾವುದಕ್ಕೂ ಕೂಡ ನಾವು ಮುಂದೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸಹೋದರರೇ, ಇನ್ನೊಂದು ವಿಪರ್ಯಾಸ ಏನಂತಂದ್ರೆ, ಇವತ್ತು ಮುಸಲ್ಮಾನರ ಮೇಲೆ ಆಗಲಿ ಅಥವಾ ದಲಿತರ ಮೇಲೆ ಆಗಲಿ ದಬ್ಬಾಳಿಕೆಗಳಾದಾಗ ಕೇವಲ ನಾವು ಮಾತ್ರ ಬೀದಿಗೆ ಬರ್ತೇವೆ. ಇನ್ನೊಂದು ವಿಪರ್ಯಾಸ ಏನಂತಂದ್ರೆ, ನಮ್ಮನ್ನಾಳುವ ಕಾಂಗ್ರೆಸ್ ಪಕ್ಷವಾಗಲಿ, ಇವತ್ತು ನಮ್ಮನ್ನಾಳುವ ಬಿಜೆಪಿ ಪಕ್ಷವಾಗಲಿ, ಅಂತಹವನ ವಿರುದ್ಧ ಇವತ್ತು ಪ್ರತಿಭಟನೆಗೆ ಕರೆ ಕೊಡ್ಲಿಲ್ಲ ಅಂತ ಹೇಳಿಕೆ ಕೂಡ ನನ್ನ ಗಂಟಾವಾಸಿಯಾಗಿ ಹೇಳಲಿಕ್ಕೆ ಬಯಸ್ತೀನಿ.